ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಿರ್ಮಲಾ ಶ್ರೀಕಾಂತ್ ಹೆಗಡೆ, ಬಳಗಾರ್, ಗೋಂದ, ಉತ್ತರ ಕನ್ನಡ ಜಿಲ್ಲೆ. ಈಗ ನಾನು ಮಲೆನಾಡು ಸ್ವಾದ 2025 ಇದಕ್ಕೆ ಒಂದು ಸ್ವೀಟ್ ರೆಸಿಪಿಯನ್ನು ಮಾಡುತ್ತಿದ್ದೇನೆ. ಬನ್ನಿ, ಇದಕ್ಕೆ ಏನೇನು ಬೇಕು ಎಂದು ನೋಡೋಣ. 1.75 ಕಪ್ ಅಕ್ಕಿ, 1 ಕಪ್ ಬೆಲ್ಲ ಹಾಗೂ 1 ಕಪ್ ಕಾಯಿ. ಕಾಯಿಯನ್ನು ನಾನು ತುರಿದು ಏಲಕ್ಕಿ ಹಾಕಿ ಕಾಯಿ ಹಾಲನ್ನು ತೆಗೆದುಕೊಂಡಿದ್ದೇನೆ. ಈಗ ನೆನೆಸಿಟ್ಟ ಅಕ್ಕಿಯನ್ನು ಗಟ್ಟಿಯಾಗಿ ಹಾಗೂ ನುಣುಪಾಗಿ ಬೀಸಿಕೊಳ್ಳಬೇಕು. ಈಗ ಇದು ನುಣುಪಾಗಿದೆ. ಇದನ್ನು ಒಂದು ಪಾತ್ರೆಗೆ ಹಾಕಿಕೊಳ್ಳೋಣ. ಈಗ ಒಂದು ಪಾತ್ರೆಗೆ 2 ಕಪ್ ಆಗುವಷ್ಟು ನೀರು ಹಾಕಿಕೊಂಡು ಬಿಸಿಯಾಗಲು ಇಡಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, 1 ಕಪ್ ಬೆಲ್ಲ ಹಾಕಿ ಕುದಿಸಿಕೊಳ್ಳೋಣ. ಮತ್ತೆ ಬೆಲ್ಲ ಕರಗುವಂತೆ ಕುದಿಸಿಕೊಳ್ಳೋಣ. ಈಗ ಬೆಲ್ಲ ಕರಗಿದೆ. ಇದಕ್ಕೆ ನಾವು ಗಟ್ಟಿಯಾಗಿ ರುಬ್ಬಿಟ್ಟುಕೊಂಡ ಹಿಟ್ಟನ್ನು ಈ ಥರ ಬಿಡಬೇಕು.
ಇದನ್ನು ಹೆಚ್ಚಾಗಿ ಕೃಷ್ಣಾಷ್ಟಮಿಯ ದಿನ ನೀರು ದೋಸೆ ಮತ್ತು ಇದು ಹಾಕಿ, ಇದೇ ವಿಶೇಷ ಕೃಷ್ಣಾಷ್ಟಮಿಯ ವಿಶೇಷ ಕಜ್ಜಾಯ. ಇದನ್ನು ನಮ್ಮ ಅತ್ತೆಯವರು ನನಗೆ ಹೇಳಿಕೊಟ್ಟಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿಯೇ ಈಗಲೂ ಮಾಡುತ್ತಿದ್ದೇನೆ. ಈಗ ಇದು ಈ ಥರ ಮಣಿಮಣಿಯಾಗಿ ಗುಳ್ಳೆ ಗುಳ್ಳೆಯಾಗಿ ಬರುತ್ತದೆ. ಇದು ಬೆಂದ ನಂತರ ಇದಕ್ಕೆ ನಾವು ಏಲಕ್ಕಿ ಹಾಕಿ ಬೀಸಿಕೊಂಡ ಕಾಯಿಯನ್ನು ಸೋಸಿ ತೆಗೆದಿಟ್ಟುಕೊಂಡ ಹಾಲನ್ನು ಹಾಕಬೇಕು. ಇದು ಕಾಯಿ ಹಾಲು ಹಾಕಿದ ನಂತರ ಚೆನ್ನಾಗಿ ಕುದಿ ಬರಬೇಕು. ಈಗ ಇದು ಕುದಿಯುತ್ತಿದೆ. ಈಗ ಈ ಪಾಯಸ ರೆಡಿಯಾಗಿದೆ. ಇದಕ್ಕೆ ಮಣಿ ಪಾಯಸ ಎಂದು ಹೇಳುತ್ತಾರೆ. ನೋಡಿ, ಮಣಿ ಪಾಯಸ ರೆಡಿಯಾಗಿದೆ. ಇದನ್ನು ನೀರು ದೋಸೆಯ ಜೊತೆ ಸವಿಯಲು ತುಂಬ ರುಚಿಯಾಗಿರುತ್ತದೆ.